Hi guys, welcome back to A B G Spoken English classes. ಇವತ್ತಿನ ಈ ತರಗತಿಯಲ್ಲಿ ನಾವು ಎಂಟನೆಯ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯ ಹದಿನೈದು ಕೆಲವು ನೈಸರ್ಗಿಕ ವಿದ್ಯಮಾನಗಳು ಈ ಒಂದು ಅಧ್ಯಾಯದ ಪ್ರಶ್ನೆ ಉತ್ತರಗಳನ್ನು ನಾವು ಚರ್ಚೆ ಮಾಡ್ತಾ ಸಾಗೋಣ. ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈಗ ಪ್ರಶ್ನೆ ಉತ್ತರಗಳನ್ನು ನಾವು ಚರ್ಚೆ ಮಾಡ್ತಾ ಸಾಗೋಣ. ಮೊದಲನೆಯ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಮತ್ತು ಎರಡನೇ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಯನ್ನು ಸೂಚಿಸಿ. ಈ ಕೆಳಗಿನವುಗಳಲ್ಲಿ ಘರ್ಷಣೆಯಿಂದ ಆವೇಶಗೊಳಿಸಲು ಸಾಧ್ಯವಿಲ್ಲದ ವಸ್ತು ತಾಮ್ರದ ಸರಳು ಸರಿಯಾದಂತಹ ಉತ್ತರ ಆಪ್ಷನ್ ಬಿ. ಗಾಜಿನ ಕಡ್ಡಿಯನ್ನು ರೇಷ್ಮೆ ಬಟ್ಟೆಯ ತುಂಡಿಗೆ ಉಜ್ಜಿದಾಗ ಕಡ್ಡಿ ಧನ ಆವೇಶ ಗಳಿಸುತ್ತದೆ ಮತ್ತು ಬಟ್ಟೆಯು ಋಣ ಆವೇಶ ಗಳಿಸುತ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಮೂರನೆಯ ಪ್ರಶ್ನೆ, ಕೆಳಗಿನ ಹೇಳಿಕೆಗಳು ಸರಿಯಾಗಿದ್ದರೆ ಟಿ ಎಂದು, ತಪ್ಪಾಗಿದ್ದರೆ ಎಫ್ ಎಂದು ಬರೆಯಿರಿ. ಮೊದಲನೆಯ ಪ್ರಶ್ನೆ, ಸಜಾತೀಯ ಆವೇಶಗಳು ಆಕರ್ಷಿಸುತ್ತವೆ, ತಪ್ಪು. ಆವೇಶಭರಿತ ಗಾಜಿನ ಕಡ್ಡಿಯು ಆವೇಶರಹಿತ ಪ್ಲಾಸ್ಟಿಕ್ ಕೊಳವೆಯನ್ನು ಆಕರ್ಷಿಸುತ್ತದೆ, ಟಿ ಸರಿಯಾಗಿದೆ. ಮಿಂಚು ವಾಹಕವು ಕಟ್ಟಡಗಳನ್ನು ಮಿಂಚಿನಿಂದ ರಕ್ಷಿಸ ರಕ್ಷಿಸುವುದಿಲ್ಲ, ತಪ್ಪು. ಭೂಕಂಪನಗಳನ್ನು ಮೊದಲೇ ಊಹಿಸಬಹುದು, ತಪ್ಪು. ಇನ್ನು ಪ್ರಶ್ನೆ ನಂಬರ್ ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೇವೆ. ಚಳಿಗಾಲದಲ್ಲಿ ದೇಹದಿಂದ ಸ್ವೆಟರ್ ತೆಗೆಯುವಾಗ ಕೆಲವು ಬಾರಿ ಚಿಟಿ ಚಿಟಿ ಶಬ್ದ ಕೇಳುತ್ತದೆ, ವಿವರಿಸಿ. ಚಳಿಗಾಲದಲ್ಲಿ ಸ್ವೆಟರ್ ತೆಗೆಯುವಾಗ ದೇಹ ಮತ್ತು ಸ್ವೆಟರ್ಗಳ ನಡುವೆ ಘರ್ಷಣೆ ಉಂಟಾಗಿ ಉಣ್ಣೆಯ ಬಟ್ಟೆಯು ಆವೇಶ ಬರುತ್ತದೆ. ಇದರಿಂದ ದೇಹದಲ್ಲಿನ ಕೂದಲುಗಳು ನೇರವಾಗಿ ನಿಲ್ಲುತ್ತವೆ. ಬೆಳಕು ಇಲ್ಲದಿದ್ದಾಗ ಸಣ್ಣ ಪ್ರಮಾಣದ ಕಿಡಿ ಅಥವಾ ಹಾಗೂ ಸ್ವೆಟರ್ ತೆಗೆಯುವಾಗ ಕೆಲವು ಬಾರಿ ಚಿಟಿ ಚಿಟಿ ಶಬ್ದ ಕೇಳಿಸುತ್ತದೆ. ಇನ್ನು ಪ್ರಶ್ನೆ ನಂಬರ್ ಐದು, ಆವೇಶಭರಿತ ವಸ್ತುವನ್ನು ನಾವು ನಮ್ಮ ಕೈಯಿಂದ ಸ್ಪರ್ಶಿಸಿದಾಗ ಆವೇಶರಹಿತ ವಿಸರ್ಜನೆಗೊಳ್ಳುತ್ತದೆ, ಏಕೆ? ವಿವರಿಸಿ. ಆವೇಶಭರಿತ ವಸ್ತುಗಳನ್ನು ನಾವು ಕೈಗಳಿಂದ ಸ್ಪರ್ಶಿಸಿದಾಗ ನಮ್ಮ ದೇಹದ ಮೂಲಕ ಆದೇಶ ಆವೇಶಗಳು ಭೂಮಿಗೆ ವರ್ಗಾವಣೆಯಾಗುತ್ತವೆ. ಹೀಗೆ ಭೂ ಸಂಪರ್ಕ ಗಳಿಸುವುದರ ಮೂಲಕ ಆವೇಶಭರಿತ ವಸ್ತುವನ್ನು ಆವೇಶರಹಿತವಾಗಿ ಮಾಡಬಹುದಾಗಿದೆ.
ಮುಂದಿನ ಪ್ರಶ್ನೆ, ವಿನಾಶಕಾರಿ ಭೂಕಂಪ ಶಕ್ತಿಯ ಅಳತೆಯನ್ನು ಅಳೆಯುವ ಮಾಪನವನ್ನು ಹೆಸರಿಸಿ. ಭೂಕಂಪದ ಅಳತೆಯು ಮಾಪನದಲ್ಲಿ ಮೂರು ಆಗಿದೆ. ಭೂಕಂಪ ಮಾಪಕವು ಇದನ್ನು ದಾಖಲಿಸುತ್ತದೆ. ಇದು ಹೆಚ್ಚು ಹಾನಿಯನ್ನು ಉಂಟು ಮಾಡುತ್ತದೆಯೇ? ಆನ್ಸ್ ಉತ್ತರವನ್ನು ನೋಡೋಣ. ಭೂಕಂಪದ ವಿನಾಶಕಾರಿ ಶಕ್ತಿಯನ್ನು ಅಳೆಯಲು ರಿಕ್ಟರ್ ಸ್ಕೇಲ್ ಅಥವಾ ರಿಕ್ಟರ್ ಮಾನ ಬಳಸಲಾಗುತ್ತದೆ. ಈ ಸ್ಕೇಲ್ ಒಂದರಿಂದ ಹತ್ತರವರೆಗೆ ಓದುವಿಕೆಯನ್ನು ಹೊಂದಿದೆ. ಭೂಕಂಪನವನ್ನು ಮೂರು ಅಳತೆ ಭೂಕಂಪನದಿಂದ ದಾಖಲಿಸಲಾಗುತ್ತದೆ. ಸ್ಕೇಲ್ ಮೂರರ ಪ್ರಮಾಣವು ಹೆಚ್ಚು ಹಾನಿಯನ್ನುಂಟು ಮಾಡುವುದಿಲ್ಲ. ಐದರ ಭೂಕಂಪನವನ್ನು ಪ್ರಕೃತಿಯಲ್ಲಿ ವಿನಾಶಕಾರಿ ಎಂದು ಪರಿಗಣಿಸಲಾಗಿದೆ. ಮಿಂಚಿನಿಂದ ನಮ್ಮನ್ನು ರಕ್ಷಿಸಿಕೊಳ್ಳುವ ಮೂರು ಕ್ರಮಗಳನ್ನು ತಿಳಿಸಿ. ಮಿಂಚಿನಿಂದ ನಮ್ಮನ್ನು ರಕ್ಷಿಸಿಕೊಳ್ಳುವ ಮೂರು ವಿಧಾನಗಳು: ಯಾವಾಗಲೂ ಮುಚ್ಚಿದ ಸ್ಥಳದಲ್ಲಿ ಉಳಿಯಿರಿ ಮತ್ತು ನೀವು ಕಾರಿನಲ್ಲಿ ಇದ್ದರೆ ಮಿಂಚು ಮುಗಿಯುವವರೆಗೂ ಅಲ್ಲಿಯೇ ಮತ್ತು ಕಿಟಕಿಗಳನ್ನು ಮುಚ್ಚಿಡಿ. ಹರಿಯುವ ನೀರಿನಲ್ಲಿ ಎಂದಿಗೂ ಸ್ನಾನ ಮಾಡಬೇಡಿ, ಇದು ವಿದ್ಯುತ್ ಆಘಾತಕ್ಕೆ ಕಾರಣವಾಗಬಹುದು. ಯಾವುದೇ ವಿದ್ಯುತ್ ತಂತಿಗಳು, ದೂರವಾಣಿ ಕೇಬಲ್ಗಳು, ಲೋಹದ ಕೊಳವೆಗಳನ್ನು ಮುಟ್ಟಬೇಡಿ. ಇನ್ನು ಪ್ರಶ್ನೆ ನಂಬರ್ ಎಂಟು, ಎರಡು ಆವೇಶಭರಿತ ಬಲೂನ್ಗಳು ಪರಸ್ಪರ ವಿಕರ್ಷಿಸುತ್ತವೆ. ಎರಡು ಆವೇಶಭರಿತ ಬಲೂನ್ಗಳು ಪರಸ್ಪರ ವಿಕರ್ಷಿಸುತ್ತವೆ ಹಾಗೂ ಒಂದು ಆವೇಶಭರಿತ ಬಲೂನ್ ಮತ್ತೊಂದು ಆವೇಶರಹಿತ ಬಲೂನನ್ನು ಆಕರ್ಷಿಸುತ್ತದೆ. ಏಕೆ ವಿವರಿಸಿ. ಏಕೆಂದರೆ ಸಜಾತಿಯ ಧ್ರುವಗಳು ಯಾವಾಗಲೂ ಪರಸ್ಪರ ವಿಕರ್ಷಿಸುತ್ತವೆ, ಅಂದರೆ ಒಂದೇ ರೀತಿಯ ಆವೇಶಗಳು ವಿಕರ್ಷಿಸುತ್ತವೆ. ವಿಜಾತಿಯ ಧ್ರುವಗಳು ಯಾವಾಗಲೂ ಪರಸ್ಪರ ಆಕರ್ಷಿಸುತ್ತವೆ, ಅಂದರೆ ಬೇರೆ ಬೇರೆ ರೀತಿಯ ಆವೇಶಗಳು ಆಕರ್ಷಿಸುತ್ತವೆ. ಆವೇಶಭರಿತ ವಸ್ತುವನ್ನು ಪತ್ತೆ ಹಚ್ಚಲು ಉಪಯೋಗಿಸುವ ಉಪಕರಣವನ್ನು ಚಿತ್ರದ ಸಹಾಯದಿಂದ ವಿವರಿಸಿ. ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ. ವಿವರಣೆ ಈ ರೀತಿಯಾಗಿದೆ. ವಸ್ತು ಆವೇಶಭರಿತವಾಗಿದೆ ಅಥವಾ ಇಲ್ಲವೇ ಎಂಬುದನ್ನು ವಿದ್ಯುತ್ ದರ್ಶಕ ಎಂಬ ಉಪಕರಣದಿಂದ ಪತ್ತೆ ಮಾಡಬಹುದು. ವಿದ್ಯುತ್ ಆವೇಶಗಳನ್ನು ಆವೇಶಭರಿತ ವಸ್ತುವಿನಿಂದ ಮತ್ತೊಂದು ವಸ್ತುವಿಗೆ ಲೋಹದ ವಾಹಕದ ಮೂಲಕ ವರ್ಗಾಯಿಸಬಹುದು. ಅಲ್ಯೂಮಿನಿಯಂ ಹಾಳೆಯ ಪಟ್ಟಿಗಳು ಆವೇಶಭರಿತ ರಿಫಿಲ್ನಿಂದ ಒಂದೇ ರೀತಿಯ ಆವೇಶಗಳನ್ನು ಪೇಪರ್ ಕ್ಲಿಪ್ನ ಮೂಲಕ ಪಡೆಯುತ್ತವೆ. ಒಂದೇ ರೀತಿಯ ಆವೇಶಗಳನ್ನು ಪಡೆದ ಪಟ್ಟಿಗಳು ವಿಕರ್ಷಿಸಿ ದೂರ ತಳ್ಳಲ್ಪಟ್ಟು ತೆರೆದುಕೊಳ್ಳುತ್ತವೆ.
ಇನ್ನು ಇಲ್ಲಿ ಸಜಾತಿಯ ಧ್ರುವಗಳು ಯಾವಾಗಲೂ ಪರಸ್ಪರ ವಿಕರ್ಷಿಸುತ್ತವೆ, ಅಂದರೆ ಒಂದೇ ರೀತಿಯ ಆವೇಶಗಳು ವಿಕರ್ಷಿಸುತ್ತವೆ. ವಿಜಾತಿಯ ಧ್ರುವಗಳು ಯಾವಾಗಲೂ ಪರಸ್ಪರ ಆಕರ್ಷಿಸುತ್ತವೆ, ಅಂದರೆ ಬೇರೆ ಬೇರೆ ರೀತಿಯ ಆವೇಶಗಳು ಆಕರ್ಷಿಸುತ್ತವೆ. ಭಾರತದಲ್ಲಿ ಸಾಮಾನ್ಯವಾಗಿ ಭೂಕಂಪ ಸಂಭವಿಸುವ ಮೂರು ರಾಜ್ಯಗಳನ್ನು ಪಟ್ಟಿ ಮಾಡಿ. ಸಾಮಾನ್ಯವಾಗಿ ಭಾರತದ ರಾಜ್ಯಗಳಲ್ಲಿ ಭೂಕಂಪ ಸಂಭವಿಸುತ್ತದೆ. ಜಮ್ಮು ಕಾಶ್ಮೀರ್, ಅಸ್ಸಾಂ, ಗುಜರಾತ್ ಈ ಮೂರು ರಾಜ್ಯಗಳಲ್ಲಿ ಸಾಮಾನ್ಯವಾಗಿ ಅವಾಗ ಅವಾಗ ಭೂಕಂಪಗಳು ಸಂಭವಿಸುತ್ತವೆ. ಹನ್ನೊಂದನೆಯ ಪ್ರಶ್ನೆ, ಭೂಕಂಪ ಸಂಭವಿಸಿದ ಸಮಯದಲ್ಲಿ ನೀವು ಮನೆಯಿಂದ ಹೊರಗೆ ಇದ್ದೀರಿ ಎಂದರೆ ನಿಮ್ಮನ್ನು ರಕ್ಷಿಸಿಕೊಳ್ಳಲು ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು? ಭೂಕಂಪ ಸಂಭವಿಸಿದಾಗ ನಾವು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು: ತೆರೆದ ಮೈದಾನಕ್ಕೆ ಹೋಗಿ, ಕಟ್ಟಡಗಳು, ಮರಗಳು, ವಿದ್ಯುತ್ ತಂತಿ ಮತ್ತು ಕಂಬಗಳಿಂದ ದೂರವಿರಿ. ನೀವು ಕಾರಿನಲ್ಲಿ ಇದ್ದೀರಿ, ನಂತರ ತೆರೆದ ಮೈದಾನಕ್ಕೆ ಚಲನೆ ಮಾಡಿ, ನಿಮ್ಮ ಕಾರಿನಿಂದ ಹೊರಬರಬೇಡಿ. ಹವಾಮಾನ ಇಲಾಖೆಯು ಕೆಲವು ದಿನಗಳಲ್ಲಿ ಗುಡುಗು ಸಹಿತ ಮಳೆ ಸಂಭವಿಸುತ್ತದೆ ಎಂದು ಊಹಿಸಿದೆ. ಈ ಸಂದರ್ಭದಲ್ಲಿ ನೀವು ಹೋಗಬೇಕು ನೀವು ಹೋಗಬೇಕಾಗಿದೆ. ನೀವು ಛತ್ರಿಯನ್ನು ಕೊಂಡೊಯ್ಯುತ್ತೀರಾ? ವಿವರಿಸಿ. ಗುಡುಗು ಸಹಿತ ಮಳೆ ಇರುವಾಗ ನಾವು ಹೊರಕ್ಕೆ ಹೋಗುವಾಗ ಛತ್ರಿಯನ್ನು ಕೊಂಡೊಯ್ಯಬಾರದು. ಏಕೆಂದರೆ ಗುಡುಗಿನ ಶಬ್ದವು ಆವೇಶಭರಿತವಾಗಿ ಇರುವುದರಿಂದ ಆ ಮಿಂಚು ಲೋಹದಿಂದ ಮಾಡಲ್ಪಟ್ಟ ಛತ್ರಿಯ ಮೂಲಕ ಪ್ರವೇಶಿಸಿ ಛತ್ರಿ ಹಿಡಿದ ವ್ಯಕ್ತಿಗೆ ವಿದ್ಯುತ್ ಶಾಕ್ ತಗುಲುತ್ತದೆ. ಸೊ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.